ಇನ್ನು ಎಲೆಕ್ಷನ್ ಟೈಮ್ನಲ್ಲಿ ಪ್ರಚಾರ, ರೋಡ್ ಶೋ, ಸೆಲೆಬ್ರೇಷನ್ಗಳು ಇದ್ದೇ ಇರುತ್ತೆ. ಇಂತಹ ಟೈಮ್ನಲ್ಲಿ ಜನರಿಗೆ ಮತ್ತಷ್ಟು ಉತ್ಸಾಹ ಹೆಚ್ಚಿಸಲು ತಮಟೆ ಬ್ಯಾಂಡ್ ಸೆಟ್ಗಳು ಎಂಟ್ರಿ ಕೊಡುತ್ತೆ. ಇದೇ ಕಾರಣಕ್ಕೆ ಈ ಬಾರಿ ಬ್ಯಾಂಡ್ ಸೆಟ್ ಟೀಮ್ಗಳಿಗೆ ಈಗ ಡಿಮ್ಯಾಂಡ್ ಹೆಚ್ಚಾಗ್ತಾ ಇದೆ.
ದಿನದಿಂದ ದಿನಕ್ಕೆ ಕರ್ನಾಟಕದ ಚುನಾವಣಾ ಅಖಾಡ ಕಾವೇರ್ತಿದೆ. ಇಂದು ನಾಮಿನೇಷನ್ ಭರಾಟೆ ಮುಗ್ದಿದ್ದು, ಇನ್ನು ಅಭ್ಯರ್ಥಿಗಳು ವಿಜಯಮಾಲೆ ಓಟ ಶುರು ಮಾಡಿದ್ದಾರೆ. ಅಭ್ಯರ್ಥಿಗಳು ಭರ್ಜರಿ ಮೆರವಣಿಗೆ, ಸೌಂಡ್ ಸೆಟಪ್ನೊಂದಿಗೆ ಪ್ರಚಾರಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸದ್ಯಕ್ಕೆ ನಗರದೆಲ್ಲೆಡೆ ಸೌಂಡ್ ಮಾಡ್ತಾ ಇರೋದು ಅಂದ್ರೆ ತಮಟೆ ಸೌಂಡ್. ಇಷ್ಟು ದಿನ ಬರೀ ಜಾತ್ರೆ ಸಂಭ್ರಮದಲ್ಲಿ ಐತಲಕಡಿ ಸೌಂಡ್ ಮಾಡ್ತಾ ಇದ್ದ ತಮಟೆಗಳಿಗೆ ಈಗ ಡಿಮ್ಯಾಂಡ್ ಹೆಚ್ಚಾಗ್ತಿದೆ.
ಆಲ್ ಮ್ಯೂಸಿಕ್ ಮಡಗಿದ್ದೀವಿ, ಬ್ಯಾಂಡ್ ಸೆಟ್ ಮಡಗಿದ್ದೀವಿ, ಮತ್ತು ಟಮಟೆಗಳು ಮಡಗಿದ್ದೀವಿ. ಈ ಎಲ್ಲ ಪ್ರೋಗ್ರಾಮ್ಗೆ ಹೋಗ್ತೀವಿ ನಾವು, ಮದುವೆ ಪ್ರೋಗ್ರಾಮ್ಗೆ ಹೋಗ್ತೀವಿ, ಮತ್ತು ಈ ಥರ ಎಲೆಕ್ಷನ್ ಕಾರ್ಯಕ್ರಮ ಅದಕ್ಕೂ ಹೋಗ್ತೀವಿ. ಬರುತ್ತೆ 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 ಬರುತ್ತೆ. ನೆನ್ನೆ ಮೊನ್ನೆ ಎಲ್ಲ ನಾವು ನಾಮಿನೇಷನ್ ಮಾಡಿದ್ದೀವಿ. ಸುಮಾರು ಒಂದು ಹತ್ತು ಹದಿನೇಳು ಪ್ರೋಗ್ರಾಮ್ ಮಾಡಿದ್ವಿ ಎಲ್ಲರಿಗೂ. ಆದ್ದರಿಂದ ಸ್ವಲ್ಪ ಕೆಲವರು ಕೊಟ್ಟವ್ರೆ, ಕೆಲವರು ಇನ್ನೂ ಬ್ಯಾಲೆನ್ಸ್ ಕೊಟ್ಟಿಲ್ಲ.
ಶೇಕಡ ಇಪ್ಪತ್ತರಿಂದ ಐವತ್ತರಷ್ಟು ಹೆಚ್ಚಿನ ಸಂಭಾವನೆಯನ್ನ ಕೇಳಲಾಗ್ತಿದೆ. ಸದ್ಯಕ್ಕೆ ವ್ಯಾಪಾರ ಉತ್ತಮವಾಗಿದ್ದು, ಎಲೆಕ್ಷನ್ ಮುಗಿದ ನಂತರ ಡಿಮ್ಯಾಂಡ್ ಕಡಿಮೆ ಆಗುವ ಸಾಧ್ಯತೆ ಇರೋದ್ರಿಂದ ಸಂಭಾವನೆ ಕೊಂಚ ಮಟ್ಟಿಗೆ ಹೆಚ್ಚಾಗಿದೆ ಅಂತ ಬ್ಯಾಂಡ್ ಸೆಟ್ ಮಾಲೀಕರು ಹೇಳ್ತಿದ್ದಾರೆ. ಇದ್ರ ಜೊತೆಗೆ ಎಲೆಕ್ಷನ್ ಮುಗಿದ ಮೇಲೂ ವಿಜಯೋತ್ಸವ ಆಚರಣೆಗೂ ನಮ್ಗೆ ಆರ್ಡರ್ ಬಂದಿದೆ, ಆದ್ರೆ ಅಡ್ವಾನ್ಸ್ ಬುಕ್ ಮಾಡಿ ಆಮೇಲೆ ಕಾಸು ಕೊಡೋಕೆ ಸತಾಯಿಸ್ತಾರೇನೋ ಅಂತ ಮಾಲೀಕರು ಹೇಳ್ತಿದ್ದಾರೆ.
ನಾಮಿನೇಷನ್ ಮಾಡುವಾಗ ಕರೀತಾರೆ, ಅದು ಹೋಗ್ತೀವಿ. ಅಲ್ಲಿ ಮಾಡಿದ ತಿರ್ಗಾ ಎಲೆಕ್ಷನ್ ಗೆದ್ದಿದ ಮೇಲೆ ಕರೀತಾರೆ, ನಾವು ಮಾಡ್ತಾ ಇದ್ದೀವಿ. ಎಲೆಕ್ಷನಲ್ಲಿ ಲಾಭನೂ ಬರ್ತದೆ, ಒಂದೊಂದು ಟೈಮ್ ಸ್ವಲ್ಪ ಲಾಸ್ ಆಗ್ತದೆ. ನಾವು ಏನು ಮಾಡೋಕ್ಕಾಗಲ್ಲ, ನಮ್ಗೆ ಅಡ್ಜಸ್ಟ್ಮೆಂಟ್ ಇದ್ದಾರೆ ಜನ, ಅವರು ಒಂದೊಂದು ಟೈಮ್ ಕಡಿಮೆನೇ ಕೊಡ್ತಾರೆ, ಜಾಸ್ತಿನೂ ಕೊಡ್ತಾರೆ.
ಒಟ್ನಲ್ಲಿ ಎಲೆಕ್ಷನ್ ಅನ್ನೋದು ಕೆಲವರಿಗೆ ಭವಿಷ್ಯದ ಪರೀಕ್ಷೆ ಆದ್ರೆ ಇನ್ನು ಕೆಲವರಿಗೆ ವ್ಯಾಪಾರ ಮತ್ತು ಕೆಲವರಿಗೆ ಅದು ಬದುಕು. Ranjan Shirlal, news eighteen, Bengaluru.
Election fix ಆದಾಗಿನಿಂದ BBMP ಫುಲ್ ಬ್ಯುಸಿ ಆಗೋಗಿದೆ. ಅಧಿಕಾರಿಗಳು, ಸಿಬ್ಬಂದಿ ಚುನಾವಣೆ ಕೆಲಸಗಳಲ್ಲಿದ್ದಾರೆ. ಇತ್ತ ಪಾಲಿಕೆಯಿಂದ ಸಾರ್ವಜನಿಕರಿಗೆ ಆಗಬೇಕಾದ ಕೆಲಸಗಳು ಹಾಗೆ ಉಳಿದಿದೆ. ಇದರಿಂದ ಸೇವೆ ನಿರೀಕ್ಷಿಸಿ ಪಾಲಿಕೆಗೆ ಬರುವ ಸಾರ್ವಜನಿಕರ ಗೋಳು ಹೇಳತೀರದಂತಾಗಿದೆ.
ರಂಗೇರಿದ ಅಸೆಂಬ್ಲಿ ಅಖಾಡ, ಸಾರ್ವಜನಿಕರಿಗೆ ಪ್ರಾಣ ಸಂಕಟ. ಖಾಲಿ ಖಾಲಿ ಬಿಬಿಎಂಪಿ, ಅಧಿಕಾರಿ ಸಿಬ್ಬಂದಿ ಫುಲ್ ಬ್ಯುಸಿ.
ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಬಿಬಿಎಂಪಿಗೆ ಸಾರ್ವಜನಿಕರು ಬಂದು ಹೋಗ್ತಾರೆ. ಬರ್ತ್ ಸರ್ಟಿಫಿಕೇಟ್ನಿಂದ ಹಿಡಿದು ಡೆತ್ ಸರ್ಟಿಫಿಕೇಟ್ ಮಾಡಿಸೋಕೆ ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಜನರು ಬಂದು ಹೋಗ್ತಾರೆ. ಆದರೆ ವಿಧಾನಸಭಾ ಚುನಾವಣೆ ಘೋಷಣೆ ಆದ ಬಳಿಕ ಸಾರ್ವಜನಿಕರು ಸೇವೆ ಪಡೆಯೋದಕ್ಕೆ ಪರದಾಡುವಂತಾಗಿದೆ. ಚುನಾವಣೆ ಗುಂಗಲ್ಲಿರುವ ಬಿಬಿಎಂಪಿ ಸಾರ್ವಜನಿಕ ಸೇವೆ ನೀಡಲು ಮರತಂತಿದೆ. ಪ್ರತಿದಿನ ಜನರು ನಗರದ ಅಷ್ಟೂ ಪಾಲಿಕೆ ಕಚೇರಿಗೆ ಬಂದು ಬರಿಗೈಯಲ್ಲಿ ವಾಪಸ್ ಹೋಗುವ ಸ್ಥಿತಿ ನಿರ್ಮಾಣವಾಗಿದೆ. ಐದು ವರ್ಷಕ್ಕೊಮ್ಮೆ ಬರುವ ಎಲೆಕ್ಷನ್ ಅನ್ನ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ನಿಭಾಯಿಸಬೇಕು. ಆದರೆ ಅದೇ ಎಲೆಕ್ಷನ್ ಹೆಸರಲ್ಲಿ ನಾಗರಿಕ ಸೇವೆ ಸಿಗದೆ ಹಲವು ಸಮಸ್ಯೆಗಳಿಗೆ ಬೆಂಗಳೂರು ಮಂದಿ ಸಿಲುಕಿದ್ದಾರೆ. ಅಧಿಕಾರಿಗಳು, ಸಿಬ್ಬಂದಿ ಕೈಗೆ ಸಿಗದೆ ಜನರು ಸಪ್ಪೆ ಮೋರೆಯಲ್ಲಿ ವಾಪಸ್ ಹೋಗ್ತಿದ್ದಾರೆ. ಬ್ಯಾಂಕ್ನಿಂದ ಸಾಲ ಪಡೆಯೋಕೆ, ಖಾತಾ ಮಾಡಿಸೋಕೆ ಬರುವವರು, ಹೀಗೆ ನೂರೆಂಟು ಕೆಲಸ ಕಾರ್ಯಗಳಿಗೆ ಬರುವವರು ಅಸಮಾಧಾನಗೊಂಡಿದ್ದಾರೆ.
ಮಂಡಲಲ್ಲಿ ಅಂದರೆ ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹೆಚ್ಚು ಕಮ್ಮಿ ಒಂದು ಎಂಟರಿಂದ ಹತ್ತು ಜನ ನಾಮಿನೇಷನ್ ಫೈಲ್ ಮಾಡ್ಬೋದು. ಎಂಟರಿಂದ ಹತ್ತು ಜನ ನಾಮಿನೇಷನ್ ಫೈಲ್ಗೋಸ್ಕರ ಇಲ್ಲಿ ನೂರಾರು ಜನರನ್ನ ಬರೀ ಕೈಯಲ್ಲಿ ಕಳಿಸೋದು ಆಗ್ಬಿಟ್ಟಿದೆ ಪರಿಸ್ಥಿತಿ ನಮಗೆ. ನಾವೇನಾದರೂ ಒಂದು ಮಾಹಿತಿ ಬೇಕು ಅಂತ ಬಂದರೆ, ಒಂದು ಜನನ ಮರಣ ಪ್ರಮಾಣ ಪತ್ರ ಕೇಳಲಿಕ್ಕೆ ಅಂತ ಬಂದರೆ, ನಮ್ಮ ಖಾತಾ ಕಂದಾಯ ವಿಷಯವಾಗಿ ಬಂದರೆ, ನಮಗೆ ಬಿ ಬಿ ಎಂ ಪಿಗೆ ಸಂಬಂಧಪಟ್ಟ ಯಾವುದೇ ಕೆಲಸದ ವಿಚಾರವಾಗಿ ಬಂದ್ರೂ ಈಗ ಸದ್ಯಕ್ಕೆ ಆಮೇಲೆ ಬನ್ನಿ, ನಾಳೆ ಬನ್ನಿ, ನಾಳೆ ಬಾ ಅನ್ನೋದನ್ನು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ.
ಬಿಬಿಎಂಪಿ ಎಂಬತ್ತೈದು ಪರ್ಸೆಂಟ್ ಸಿಬ್ಬಂದಿಯನ್ನು ಚುನಾವಣಾ ಕೆಲಸಕ್ಕೆ ನೇಮಿಸಿಕೊಂಡು ಕನಿಷ್ಠ ಹದಿನೈದು ಪರ್ಸೆಂಟ್ ಸಿಬ್ಬಂದಿಯನ್ನು ನಾಗರಿಕ ಸೇವೆಗೆ ಮೀಸಲು ಮಾಡಬೇಕಿತ್ತು ಅಂತ ಸಾರ್ವಜನಿಕರು ಅಸಮಾಧಾನಗೊಂಡಿದ್ದಾರೆ. Ashiq Mulki, news eighteen, Bengaluru.